ಕಾಲಾಯ ತಸ್ಮೈ ನಮಃ. ಹೌದು ವೀಕ್ಷಕರೇ, ಈ ಪದ ಒಬ್ಬೊಬ್ಬರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತಂತಲೇ ಹೇಳ್ಬೋದು. ಯಾಕಂತಂದರೆ ಕಾಲಾಯ ತಸ್ಮೈ ನಮಃ ಅಂದರೆ ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳೋ ಮಾತು ನಿಜವಾಗ್ಲೂ ಚಿಕ್ಕಣ್ಣನವರ ವಿಷಯದಲ್ಲಿ ನಿಜ ಆಗಿದೆ ಅಂತಲೇ ಹೇಳ್ಬೋದು. chikkanna ಹೀರೋ ಆಗುವಾಗ ಕಾಲು ಎಳೆದವರೇ ಈಗ ಕಾಲ್ ಶೀಟ್ ಕೇಳುತ್ತಿದ್ದಾರಂತೆ. chikkanna ಈಗ ಫುಲ್ ಟೈಮ್ ಹೀರೋ. ಕಾಮಿಡಿ ನಟನಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದ ಈ ನಟ ಇದೀಗ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಆದರೆ ಇದೇ chikkanna ಅವರು ತಾವು ಹೀರೋ ಆಗಲು ಹೊರಟಾಗ ಆರಂಭದಲ್ಲಿ ಎಂತಹ ಚಾಲೆಂಜ್ ಎದುರಿಸಿದ್ದಾರೆ ಗೊತ್ತಾ? ಹೌದು ವೀಕ್ಷಕರೇ, chikkanna ಬಗ್ಗೆ ಯಾರೆಲ್ಲ ಕಾಮಿಡಿ ಮಾಡಿ ನಕ್ಕಿದ್ದರು ಗೊತ್ತಾ? ಅಂದು ಕಾಲು ಎಳೆದವರೇ ಈಗ ನಮಗೆ ಕಾಲ್ ಶೀಟ್ ಬೇಕು ಅಂತ ಚಿಕ್ಕಣ್ಣನವರ ಬಳಿ ಬಂದು ಕೇಳುತ್ತಿದ್ದಾರಂತೆ. ಬನ್ನಿ ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಇರುತ್ತವೆ. ಹೀಗಾಗಿ ಇಲ್ಲಿ ಬೆಳೆದು ನಿಂತು ಸಕ್ಸಸ್ ಆಗೋದು ತುಂಬಾನೇ ಕಷ್ಟ ಅಂತ ಹೇಳಬಹುದು ವೀಕ್ಷಕರೇ. ಸಾಕಷ್ಟು ಸವಾಲು ಎದುರಿಸಿ ಗೆಲುವು ಪಡೆಯಬೇಕು. ಅಕಸ್ಮಾತ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೋಟಿ ಕೋಟಿ ಹಣ ಕಳೆದುಕೊಳ್ಳಬೇಕಾಗುತ್ತದೆ. ಕೊನೆಗೆ ಬೀದಿ ಪಾಲು ಆಗೋದಂತೂ ಗ್ಯಾರಂಟಿ. ಹೌದು ವೀಕ್ಷಕರೇ, ಇದೇ ಕಾರಣಕ್ಕೆ ಬಣ್ಣದ ಲೋಕ ಅಂದರೆ ಸಿನಿಮಾ ಲೋಕದಲ್ಲಿ ಭಾರೀ ಸವಾಲುಗಳು ಎದುರಾಗುತ್ತವೆ. ಅಂತ ಸವಾಲುಗಳನ್ನೆಲ್ಲ ಎದುರಿಸಿ ಈಗ ಚಿಕ್ಕಣ್ಣನವರು ದೊಡ್ಡ ಹೀರೋ ಆಗಿದ್ದಾರೆ. ಆದರೆ chikkanna ಹೀರೋ ಆಗ್ತೀನಿ ಅಂತ ಹೇಳಿದಾಗ ಯಾರೆಲ್ಲ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದರು, ಹಾಗೆ chikkanna ಬೆಂಬಲಕ್ಕೆ ನೀಡಿದ ಕನ್ನಡದ ಹೀರೋಗಳು ಯಾರು, ಅವರು ಯಾರು ಎಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, chikkanna ಈಗ ಫುಲ್ ವೈರಲ್. ಕಾಮಿಡಿ ನಟನೊಬ್ಬ ಇದೀಗ ಕನ್ನಡದ ಯಶಸ್ವಿ ಹೀರೋ ಸಾಲಿಗೆ ಬಂದು ನಿಂತಿದ್ದಾರೆ. ಆದರೆ chikkanna ತಾವು ಉಪಾಧ್ಯಕ್ಷ ಸಿನಿಮಾದ ಮೂಲಕ ತಾವು ಹೀರೋ ಆಗಲು ಹೊರಟಾಗ ಸಾಕಷ್ಟು ಚಾಲೆಂಜ್ ಎದುರಿಸಿದ್ದಾರಂತೆ. ನಟ ಚಿಕ್ಕಣ್ಣನವರು ನಾನು ಹೀರೋ ಆಗ್ತೀನಿ ಅಂತ ಹೇಳಿದಾಗ ಕಾಲು ಎಳೆದವರೇ ಜಾಸ್ತಿಯಂತೆ. ಆದರೆ ಎಲ್ಲರ ಕಾಲು ಎಳೆಯುತ್ತದೆ ಕಾಲ ಅನ್ನೋದು ಎಷ್ಟು ನಿಜ ಅಲ್ವಾ? ಅಂದು chikkanna ಅವರ ಕಾಲು ಎಳೆದ ಕೆಲವರು ಈಗ ಅದೇ ಚಿಕ್ಕಣ್ಣನವರ ಕಾಲ್ ಶೀಟ್ ಬೇಕು ಅಂತ ಬೇಡುತ್ತಿದ್ದಾರಂತೆ. ಉಪಾಧ್ಯಕ್ಷ ಸಿನಿಮಾ ಗೆಲ್ಲಿಸಿದ್ದಕ್ಕೆ ನಟ chikkanna ತುಂಬಾ ಖುಷಿಯಾಗಿದ್ದಾರೆ. ಹಾಗಾದರೆ ಉಪಾಧ್ಯಕ್ಷ ಸಿನಿಮಾಗೆ chikkanna ಹೀರೋ ಆಗಲು ಹೋದಾಗ ಕನ್ನಡದ ಯಾವ ಯಾವ ಹೀರೋಗಳು ಸಪೋರ್ಟ್ ಮಾಡಿದರು ಗೊತ್ತಾ ವೀಕ್ಷಕರೇ? ಅಂದ ಹಾಗೆ ಒಬ್ಬ ಕಾಮಿಡಿ ಸ್ಟಾರ್ ಹೀರೋ ಪಟ್ಟಕ್ಕೆ ಹೋಗುವಾಗ ಸಾಕಷ್ಟು ಸವಾಲುಗಳು ಎದುರಾಗುತ್ತದೆ. ಹಾಗೆ ಅಡ್ಡಿ ಮಾಡುವ ಕೆಲವರು ಕೂಡ ಇದ್ದೇ ಇರುತ್ತಾರೆ. ಹೀಗಾಗಿ ಕೂಡ ನಟ chikkanna ಹಲವಾರು ಹೀರೋಗಳು ಸಪೋರ್ಟ್ ಮಾಡಿದ್ದಾರೆ ಎಂದು ಮನಸ್ಸು ತುಂಬಿ ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸಿದ್ದಾರೆ. ಚಿಕ್ಕಣ್ಣನವರಿಗೆ ಸಪೋರ್ಟ್ ಮಾಡಿದ ಹೀರೋಗಳನ್ನು ನೋಡುವುದಾದರೆ ಕನ್ನಡಿಗರಾದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ನಟ ದರ್ಶನ್, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್, ಧ್ರುವ ಸರ್ಜಾ ಮತ್ತು ಪ್ರಜ್ವಲ್ ದೇವರಾಜ್, ಅಭಿಷೇಕ್ ಅಂಬರೀಶ್, ಧನ್ವೀರ್ ಹಾಗೆ ಅನೇಕರು ನಟ ಚಿಕ್ಕಣ್ಣನಿಗೆ ಬೆಂಬಲ ನೀಡಿದ್ದಾರಂತೆ. ಇವರೆಲ್ಲರ ಸಪೋರ್ಟ್ಗೆ ಚಿಕ್ಕಣ್ಣನವರು ಧನ್ಯವಾದಗಳನ್ನು ಕೂಡ ಹೇಳಿದ್ದಾರೆ. ವೀಕ್ಷಕರೇ, ಕೊನೆಗೂ ಚಿಕ್ಕಣ್ಣನವರು ಹೀರೋ ಆಗಿ ಮಿಂಚಿದ್ದಾರೆ. ಅವರಿಗೆ ಇದೇ ರೀತಿಯಾದ ಯಶಸ್ಸು ಸಿಗಲಿ ಎಂದು ಎಲ್ಲರೂ ಹಾರೈಸೋಣ. ಹೌದು ವೀಕ್ಷಕರೇ, ನಿಜವಾಗಲೂ ಉಪಾಧ್ಯಕ್ಷ ಸಿನಿಮಾದಲ್ಲಿ ಚಿಕ್ಕಣ್ಣನವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ನೀವೇನಾದರೂ ಇನ್ನೂ ಉಪಾಧ್ಯಕ್ಷ ಸಿನಿಮಾ ನೋಡಿಲ್ಲ ಅಂದರೆ ಒಂದು ಬಾರಿ ಖಂಡಿತವಾಗಿಯೂ ನೋಡಬಹುದು. ಉಪಾಧ್ಯಕ್ಷದಲ್ಲಿ ಇರುವ ಎಲ್ಲ ಹಾಡುಗಳು ಸೂಪರ್ ಡೂಪರ್ ಅಂತಾನೆ ಹೇಳಬಹುದು. ಅದರಲ್ಲೂ ನನಗೆ ನೀನು ನಿನಗೆ ನಾನು ಎಂಬ ಹಾಡು ತುಂಬಾನೇ ಫೇಮಸ್ ಆಗಿದೆ ವೀಕ್ಷಕರೇ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.